ಶರಪಂಜರ ಭಾಗ 14. ಕಾವೇರಿ ಸತೀಶನಿಗೆ ಮದುವೆ ನಿಶ್ಚಯವಾಯಿತು. ಎಲ್ಲಿಂದಲೋ ಹೇಗೋ ಗಾಳಿಯಲ್ಲಿ ಸಮಾಚಾರವೊಂದು ಬಂತು. ಹುಡುಗಿ ಕೊಂಚ ಹಾಗೇನೆ. ಹಾಗೇ? ಹಾಗೆಂದರೆ? ಎಂದ ಸತೀಶ. ಅಷ್ಟೇನೂ ಒಳ್ಳೆಯ ಹೆಸರಿರುವ ಹಾಗೆ ಕಾಣಲಿಲ್ಲ. ಈ ಸಮಾಚಾರವನ್ನು ಸತೀಶನಿಗೆ ತಿಳಿಸಿದ ಮಿತ್ರ ಆಮೇಲೆ ಎಂದೆಂದಿಗೂ ಸತೀಶನ ಸ್ನೇಹಕ್ಕೆ ಎರವಾದ. ಸೌಂದರ್ಯವಿದ್ದೆಡೆ ನಿಂದೆಯೂ ಅನಿವಾರ್ಯ ಎಂಬ ಸತ್ಯವನ್ನು ಸತೀಶ ಕಂಡಿದ್ದ. ಅವನ ಕಾಲೇಜು ಜೀವನದಲ್ಲಿ ನಿಂದೆ, ಕಳಂಕದ ಹೊರೆಯನ್ನು ಹೊತ್ತು ತಿರುಗಿದ ಹುಡುಗಿಯರು ಸುಂದರಿಯರೇ ಆಗಿದ್ದರು. ಕುರೂಪಿಯಾದ ಹುಡುಗಿ ಪ್ರೊಫೆಸರರ ಬಳಿ ಎಷ್ಟು ಹೊತ್ತು ಹರಟೆ ಹೊಡೆದರೂ ಅವಳ ಹೆಸರಿಗೆ ಕಳಂಕ ಹತ್ತುತ್ತಿರಲಿಲ್ಲ. ತನ್ನ ನಿಜ ಜೀವನದಲ್ಲಿ ಇದನ್ನು ಸತೀಶ ಅನೇಕ ಬಾರಿ ಕಂಡಿದ್ದ. ಕಾವೇರಿಯ ರೂಪದಲ್ಲಿ ಮುಳುಗಿದ್ದ ಸತೀಶನನ್ನು ಯಾವ ಗಾಳಿ ಸಮಾಚಾರವೂ ಎಚ್ಚರಿಸಲಿಲ್ಲ. ಸತೀಶನ ಕಣ್ಣಿನ ಮುಂದೆ ವಧುವೇಷ ಧರಿಸಿದ್ದ ಕಾವೇರಿ ನಿಂತಿದ್ದಳು. ಆಕೆ ಹೊಳೆಯುವ ಕನಕಾಂಬರದ ಬನಾರಸ್ ಸೀರೆಯುಟ್ಟು, ಅದೇ ಬಣ್ಣದ ರವಿಕೆ ತೊಟ್ಟು, ಸಾಲಂಕೃತಳಾಗಿ, ತಗ್ಗಿಸಿದ ತಲೆಯೊಡನೆ, ಅರಳಿದ ಮುಖದೊಡನೆ, ಸಂತೋಷ ತುಂಬಿದ ಹೃದಯದೊಡನೆ ತನ್ನನ್ನು ಸತೀಶನಿಗೆ ಒಪ್ಪಿಸಿಕೊಂಡಿದ್ದಳು. ನಾಲ್ಕಾರು ಸೀರೆಗಳನ್ನು ಒಂದು ಚೀಲಕ್ಕೆ ಹಾಕಿಕೊಂಡು ಕಾವೇರಿ ನೆನಪಿನ ನಿಬ್ಬಣದೊಡನೆ ನಡೆಯುತ್ತಿದ್ದ ಸತೀಶನನ್ನು ಹೊರಡೋಣವೇ ಎಂದು ಕೇಳಿದಳು. ಸತೀಶ ಎಚ್ಚರಗೊಂಡು ಹ್ಞೂ ಹ್ಞೂ ಎಂದ. ಮುದುಡಿದ ಮುಖ ಮಾಡಿಕೊಂಡು ಸುಂದರಮ್ಮ ಮಗ ಸೊಸೆಯನ್ನು ಬೀಳ್ಕೊಟ್ಟರು. ಮದುವೆಯ ಮನೆಗೆ ಹೋಗುವ ಉತ್ಸಾಹದಲ್ಲಿದ್ದಳು ಕಾವೇರಿ. ಎಲ್ಲಿಗೆ ಹೊರಟಿರುವುದೆಂಬುದನ್ನು ತಿಳಿದಿದ್ದ ಸತೀಶ ಮಂಕಾಗಿದ್ದ. ಸುದರ್ಶನ ಗಂಗೆಯರ ಮದುವೆ ಚಪ್ಪರದಲ್ಲಿ ಪ್ರಣಯಗೀತೆ ಪ್ರಾರಂಭವಾಗಿ ವಿವಾಹದಲ್ಲಿ ಚಿಗುರಿದ ಅವರ ಪ್ರೇಮ ಹೀಗೆ ಅವಸಾನಗೊಳ್ಳಬೇಕೇ? ಕಾವೇರಿ ಹೆಂಗಸಿಗೆ ಸಹಜವಾದ ಕೆಲವು ಪ್ರಶ್ನೆಗಳನ್ನು ಸತೀಶನಿಗೆ ಹಾಕಿ ಅವನನ್ನು ತಬ್ಬಿಬ್ಬು ಮಾಡಿದಳು. ಹುಡುಗ ಏನು ಓದಿದ್ದಾನೆ, ಏನು ಕೆಲಸ, ಎಲ್ಲಿದ್ದಾನೆ, ಹುಡುಗಿ ಹೇಗಿದ್ದಾಳೆ? ಸತೀಶ ತನಗೆ ತೋರಿದಂತೆ ಉತ್ತರ ಕೊಟ್ಟ. ಅವನ ಮನಸ್ಸು ತಾನು ಮದುವೆಯಾದ ತರುಣದಲ್ಲಿ ಕೈಗೊಂಡ ಪ್ರಣಯ ಯಾತ್ರೆಯನ್ನು ಮೆಲುಕು ಹಾಕುತ್ತಿತ್ತು. ಆಗಿನ್ನೂ ಸತೀಶ ಕಾರು ತೆಗೆದುಕೊಂಡಿರಲಿಲ್ಲ. ಇಬ್ಬರು ಕಾಡಿನ ಹಕ್ಕಿಗಳಂತೆ ಹೊತ್ತು ಗೊತ್ತಿಲ್ಲದೆ, ಗೊತ್ತು ಗುರಿಯಿಲ್ಲದೆ ಅಲೆದಾಡುತ್ತಿದ್ದರು. ಬಸ್ಸು, ಕಾರು, ಟ್ರೈನ್, ಎತ್ತಿನ ಬಂಡಿಯಿಂದ ಹಿಡಿದು ಕಾಲುನಡಿಗೆಯವರೆಗೆ ಓಡಾಟವಿತ್ತು. ಪಟ್ಟಣದ ಅತ್ಯುತ್ತಮ ಹೋಟೆಲಿನಿಂದ ಹಿಡಿದು ಒಂದು ಮರದ ಕೆಳಗೆ ಮಲಗುವವರೆಗೆ ಅವರ ವಿಹಾರ ನಡೆದಿತ್ತು. ಕಾವೇರಿ ದಿನಕ್ಕೊಂದು ಬಗೆಯ ವೇಷ ಧರಿಸಿ, ದಿನಕ್ಕೊಂದು ಬಗೆಯಾಗಿ ಸಿಂಗರಿಸಿಕೊಂಡು ಗಳಿಗೆ ಗಳಿಗೆಗೂ ಬಣ್ಣ ಬದಲಾಯಿಸುವ ಗೋಸುಂಬೆಯಂತೆ ಸತೀಶನ ಕಣ್ಣಿಗೆ ಹಲವು ರೂಪದಲ್ಲಿ ಹಬ್ಬವನ್ನುಂಟು ಮಾಡಿ ಅವನ ಮೈಮನ ತಣಿಸಿದ್ದಳು. ಅವಳ ರೂಪ, ಚಂದ, ಬೆಡಗು, ಮಾತುಗಾರಿಕೆ, ಪ್ರೀತಿಗೆ ಸತೀಶ ಸಂಪೂರ್ಣವಾಗಿ ದಾಸನಾಗಿದ್ದ. ಗಂಡ ಹೆಂಡತಿ ಪರಸ್ಪರ ಪ್ರೀತಿಯ ಮಡುವಿನಲ್ಲೇ ಮುಳುಗಿ ಹೋಗಿದ್ದರು. ಈ ಕಾವೇರಿಗೆ ಏನು ಕಳಂಕದ ಮಸಿ ಬಳಿದಿದ್ದು? ಕಾವೇರಿಯಂತಹ ಹುಡುಗಿ ಸಾವಿರದಲ್ಲೊಬ್ಬರು. ಕಾವೇರಿ ತನ್ನ ಗಂಡನನ್ನು ಮಾತ್ರವಲ್ಲ, ಅತ್ತೆ, ಅತ್ತಿಗೆ, ನಾದಿನಿಯರನ್ನು ತನ್ನ ಪ್ರೀತಿಯ ಪಾಶದಲ್ಲಿ ಬಂಧಿಸಿದ್ದಳು. ಬದುಕೊಂದು ಸುಂದರ ಸ್ವಪ್ನವೆಂದು ಸತೀಶ ಭಾವಿಸಿದ್ದ. ಕಾವೇರಿ ತಾಯಿಯಾದ ಮೇಲೆ ಸತೀಶನಿಗೆ ಇನ್ನು ತಾನು ಬದುಕಿನಿಂದ ಬಯಸುವುದ ಏನೇನೂ ಉಳಿದಿಲ್ಲ ಎನಿಸಿತು. ಬಾಳಿನ ಹೂವಿನ ಉಯ್ಯಾಲೆಯಲ್ಲಿ ದಂಪತಿಗಳು ತೂಗಿಕೊಳ್ಳುತ್ತಿದ್ದಾಗ ಬರಸಿಡಿಲೊಂದು ಬಂದು ಬಡಿದು ಕಾವೇರಿಯನ್ನು ಬಲಿ ತೆಗೆದುಕೊಳ್ಳುತ್ತದೆ ಎಂದು ಯಾರು ಊಹಿಸಿದ್ದರು? ಸುಂದರ ಹೂವಿನಿಂದ ನಿರ್ಮಿತವಾಗಿದ್ದ ತುರಾಯಿಯಂತಿದ್ದ ಕಾವೇರಿಯನ್ನು ಬೆಂಗಳೂರಿನ ಹುಚ್ಚಾಸ್ಪತ್ರೆಗೆ ಸೇರಿಸ ಹೊರಟಾಗ ಸತೀಶನಿಗೆ ಕಾವೇರಿ ಸತ್ತು ಹೋಗಿದ್ದರೆ ಚೆನ್ನಾಡಿತ್ತು ಎನಿಸಿತು.
ಯಾರೂ ಇಲ್ಲದ ನಿರ್ಜನ ಪ್ರದೇಶದಲ್ಲಿ ಕಾವೇರಿಯ ಕತ್ತು ಹಿಸುಕಿದರೆ ಹೇಗೆ ಎಂಬ ಯೋಚನೆ ಬಂತು. ಕಾವೇರಿಗೆ ಏನು ಕಡಿಮೆಯಾಗಿತ್ತು? ಪ್ರೇಮವೇ, ಮಮತೆಯೇ, ವಿಶ್ವಾಸವೇ, ಹಣವೇ? ಅವಳಿಗೆ ಕಡಿಮೆಯಾಗಿದ್ದುದಾದರೂ ಏನು? ಯಾವ ಅಪಘಾತಕ್ಕೂ ಕಾರು ಒಳಗಾಗದ ಹಾಗೆ ಸತೀಶ ಡ್ರೈವ್ ಮಾಡಿದ್ದು ಒಂದು ಪವಾಡವೇ ಸರಿ. ಮನಸ್ಸು ಚಿಂತೆಯ ಬೆಂಕಿಯಲ್ಲಿ ಬೇಯುತ್ತಿದ್ದರೂ ಸತೀಶನ ಬುದ್ಧಿ ಮನಸ್ಸು ದಾರಿಯ ತಪ್ಪಿದ ಪಥಿಕನಂತೆ ಅಂಡಲೆಯುತ್ತಿದ್ದರು. ಅವನ ಕೈಗಳು ಮಾತ್ರ ಕಾರನ್ನು ಸುರಕ್ಷಿತವಾಗಿ ನಡೆಸಿ ಆಸ್ಪತ್ರೆಯ ಮುಂದೆ ಕರೆತಂದಿತು. ಸತೀಶ ಮುಂದಾಗಿ ಹೋಗಿ ವೈದ್ಯರೊಡನೆ ಮಾತನಾಡಿ ಬಂದ. ಅವನು ಒಳಗೆ ಹೋದ ಒಂದು ಗಂಟೆಯ ಮೇಲೆ ಕಾವೇರಿಗೆ ಕರೆ ಬಂತು. ಕಾವೇರಿಗೆ ಯಾಕೋ ಅನುಮಾನವಾಯಿತು. ಕಾರಿನಿಂದ ಇರುವುದಿಲ್ಲವೆಂದು ಹಠ ಮಾಡಿದಳು. ಮುಂದೆ ನಡೆದ ಒಂದು ನೋವಿನ ಪ್ರಕರಣಕ್ಕೆ ಸತೀಶ ಸಾಕ್ಷಿಗಾರನಾಗಿ ನಿಂತಿದ್ದ. ಚಂದ್ರಹಾಸದಲ್ಲಿ ಅನಭಿಷಿಕ್ತ ಚಕ್ರವರ್ತಿನಿಯಾಗಿದ್ದ ಕಾವೇರಿಯನ್ನು ಆಸ್ಪತ್ರೆಯ ಆಳುಗಳು ಬಲವಂತವಾಗಿ ಒಳಗೆ ಕರೆದೊಯ್ದರು. ಚಂದ್ರಹಾಸದಲ್ಲಿ ಆಕೆಯ ಒಂದು ಹುಬ್ಬು ಗಂಟಿಗೆ ಅಮಾವಾಸ್ಯೆಯ ಕತ್ತಲು ಕವಿಯುತ್ತಿತ್ತು. ಆಕೆಯ ಒಂದು ಮುಗುಳ್ನಗೆಗೆ ಚಂದ್ರ ಬೆಳ್ಳಿಬೀದಿಯಲ್ಲಿ ನಡೆದು ಬರುತ್ತಿದ್ದ. ಆ ಕಾವೇರಿಯ ಚೀತ್ಕಾರ, ಪ್ರತಿಭಟನೆ ಯಾವುದನ್ನು ಲೆಕ್ಕಿಸದೆ ಆಳುಗಳು ಕಾವೇರಿಯನ್ನು ಒಳಗೆ ಎಳೆದುಕೊಂಡು ಹೋದಾಗ ಸತೀಶ ಬೆವತು ಹೋದ. ಅಕ್ಕರೆಯ ಮಗುವನ್ನು ಸ್ಮಶಾನದಲ್ಲಿ ಹೂಳಿ ಮನೆಗೆ ಹಿಂತಿರುಗಿ ಬರುವ ತಾಯಿಯಷ್ಟೇ ಭಾರವಾದ, ಶೂನ್ಯವಾದ ಹೃದಯ ಹೊತ್ತು ಸತೀಶ ಮೈಸೂರಿಗೆ ಹಿಂತಿರುಗಿದ್ದ. ವೈದ್ಯರ ಭರವಸೆ ನುಡಿಗಳಿಗೂ ಅವನ ಮನಸ್ಸು ಅರಳಲಿಲ್ಲ. ಏನೂ ಯೋಚನೆ ಮಾಡಬೇಡಿ, 6 ತಿಂಗಳಿನಲ್ಲಿ ವಾಸಿ ಮಾಡ್ತೇವೆ ನಾವು. ಎಷ್ಟೋ ಜನಕ್ಕೆ ಬಾಣಂತಿಯರಾದಾಗ ಹೀಗಾಗುತ್ತದೆ. ಇದು ಹೋಪ್ಲೆಸ್ ಕೇಸೇನೂ ಅಲ್ಲ. ಹಳೆಯ ಒಂದು ದುರಂತ ಆಕೆಯನ್ನು ಈ ಸೂಕ್ಷ್ಮ ಸ್ಥಿತಿಯಲ್ಲಿ ಕಾಡುತ್ತಿದೆ. ನಿಮಗೆ ಸಹನೆ, ಶಾಂತಿ, ತಾಳ್ಮೆ ಬೇಕು. ಸಹನೆ, ಶಾಂತಿ, ತಾಳ್ಮೆ. ವೈದ್ಯರು ಹೇಳುವುದು ಸುಲಭ, ಆದರೆ ಸಹನೆ ತಂದುಕೊಳ್ಳುವುದಾದರೂ ಹೇಗೆ? ಕಾವೇರಿಯಂತಹ ಹೆಂಡತಿಯನ್ನು ಆಸ್ಪತ್ರೆಯ ಬಾಯಿಗೊಪ್ಪಿಸಿ ತಾನು ಶಾಂತಿಯಿಂದ ಇರಲು ಸಾಧ್ಯವೇ? ಅಶಾಂತಿ ಕಳವಳದುಂಡ ಮನಸ್ಸು ಕಾದ ನೀರಿನಂತೆ ಮರಳುತ್ತಿರುವಾಗ ತಾಳ್ಮೆಯ ಕಡೆ ಮುಖ ತಿರುಗಿಸುವುದಾದರೂ ಹೇಗೆ? ಸತೀಶ ವೈದ್ಯರ ಮಾತಿಗೆ ಯಾಂತ್ರಿಕವಾಗಿ ತಲೆಯಲುಗಿಸಿದ್ದ. ಹೆಂಗಸಿನಂತೆ ಅಳುವುದು ಸಾಧ್ಯವಿದ್ದಿದ್ದರೆ ತೃಪ್ತಿಯಾಗುವ ತನಕ ಅತ್ತು ಹೃದಯದಲ್ಲಿ ಹೆಪ್ಪುಗಟ್ಟಿದ ಭಾವನೆಗಳನ್ನು ಹೊರಗೆ ತಳ್ಳುವುದು ಸಾಧ್ಯವಿತ್ತು. ಆದರೆ ಗಂಡಸಾಗಿ ಹುಟ್ಟಿದ ಸತೀಶ ಅಳಲಾರದವನಾಗಿದ್ದ. ಮೂಕ ಸಂಕಟದಿಂದ ಸತೀಶ ನಿರ್ವಿಣ್ಣನಾದ. ಮನೆ, ಸಂಸಾರ, ಕೆಲಸ ಎಲ್ಲಕ್ಕೂ ಬೆನ್ನು ತಿರುಗಿಸಿ ರಣರಂಗದಿಂದ ಓಡಿಹೋಗುವ ಹೇಡಿಯಂತೆ ಜೀವನದಿಂದ ಓಡಿಹೋಗಿ ಎಲ್ಲಿಯಾದರೂ ತಲೆಮರೆಸಿಕೊಳ್ಳುವ ಆಸೆಯಾಯಿತು ಸತೀಶನಿಗೆ. ಆದರೆ ಮುಪ್ಪಿನ ತಾಯಿ, ಏನೂ ಅರಿಯದ ಹಸುಳೆಗಳನ್ನು ಬಿಟ್ಟು ಹೋಗುವುದಾದರೂ ಎಲ್ಲಿಗೆ? ಕಾವೇರಿಯಿಲ್ಲದ ಚಂದ್ರಹಾಸ ತಾಯಿ ತಂದೆ ಎರಡನ್ನೂ ಕಳೆದುಕೊಂಡ ತಬ್ಬಲಿ ಮಗುವಿನಂತೆ ಚಂದ್ರಹಾಸದಲ್ಲಿ ಹಾಳು ಕಳೆ ಸುರಿಯುತ್ತಿತ್ತು. ಆಫೀಸಿನಿಂದ ಸತೀಶ ಹಿಂತಿರುಗಿ ಬರುವಾಗ ಎಂದಿನಂತೆ ನಗುಮುಖದಿಂದ ಸ್ವಾಗತಿಸುವ ಸುಂದಲಿ ಮನೆಯಲ್ಲಿರಲಿಲ್ಲ. ಒಂದೊಂದು ಬಾರಿ ಕಾವೇರಿ ತನಗೆ ಪ್ರಿಯವಾಗಿದ್ದ ಜಾಜಿಮಂಟಪದಲ್ಲಿ ಬೆತ್ತದ ಕುರ್ಚಿಗಳನ್ನು ಹಾಕಿಸಿ ಸತೀಶನಿಗೆ ಅಲ್ಲಿ
ಕಾಫಿ, ತಿಂಡಿ ತೆಗೆದುಕೊಂಡು ಹೋಗಿ ಕೊಡುತ್ತಿದ್ದುದುಂಟು. ಸತೀಶನ ಜೀವನದ ರಸನಿಮಿಷಗಳು ಸೋಪಿನ ಗುಳ್ಳಗಳಂತೆ ಕ್ಷಣಕಾಲ ಕಾಮನಬಿಲ್ಲಿನ ವರ್ಣಗಳಿಂದ ಬೆಳಗಿ ನಂತರ ಒಡೆದು ಹೋಗಿದ್ದವು. ಭವಿಷ್ಯದಲ್ಲಿ ಅವನಿಗೇನು ಬರೆದಿತ್ತೋ? ವೈದ್ಯರು ಕಾವೇರಿಯನ್ನು 6 ತಿಂಗಳುಗಳೊಳಗೆ ಗುಣಮಾಡುವುದಾಗಿ ಹೇಳಿದ್ದರು. ಆದರೆ 6 ತಿಂಗಳು 2 ವರ್ಷಗಳವರೆಗೆ ಎಳೆಯಿತು.
2 ವರ್ಷಗಳ ಅವಧಿಯಲ್ಲಿ ಕಾವೇರಿ ಹೇಗಾಗಿದ್ದಳು? ಆಕೆಯ ಮುಖದ ಮೇಲಿನ ವಿದ್ಯೆ ಲಕ್ಷ್ಮಿಯ ಕಳೆ ಯಾವ ದಾರಿ ಹಿಡಿದಿದ್ದವೋ? ಕಾಲಕಾಲಕ್ಕೆ ಸರಿಯಾಗಿ ಎಣ್ಣೆ ನೀರು ಕಾಣದೆ ಕಾವೇರಿಯ ಕತ್ತಲೆಯ ರಾಶಿಯಂತಿದ್ದ ಕೂದಲು ಉದುರಿದ್ದವು. ಪುಷ್ಟಿಯಾದ ಆಹಾರವಿಲ್ಲದೆ ಅವಳ ಮೈಕಾಂತಿ ಮಾಸಿತು. ಆದರೂ ಕಾವೇರಿ ಕಾವೇರಿಯೇ ಆಗಿದ್ದಳು. ಅವಳುಡುತ್ತಿದ್ದ ಮಲಿನ ವಸ್ತ್ರಗಳಲ್ಲಿಯೂ ಚೆಲುವು ಮುಳ್ಳುಗಿಡದಲ್ಲಿ ಅರಳುವ ಕಾಡು ಹೂವಿನಂತೆ ಎದ್ದು ಕಾಣುತ್ತಿತ್ತು. ಎಣ್ಣೆ ಕುಳಿತ ವಜ್ರದೋಲೆಯಂತೆ ಅವಳ ಸೌಂದರ್ಯ ಮಸುಕಾಗಿದ್ದರೂ ವಜ್ರ ವಜ್ರವೇ ಎಂದು ಹೇಳಲು ಯಾವ ಅಡ್ಡಿಯೂ ಇರಲಿಲ್ಲ. ಕಾವೇರಿಯನ್ನು ನೋಡಿದವರೆಲ್ಲ ಪಾಪ ಹುಡುಗಿ ಎಷ್ಟು ಲಕ್ಷಣವಾಗಿದ್ದಾಳೆ, ಇವಳಿಗೆ ಈ ಗತಿಯೇ ಎಂದು ಪಶ್ಚಾತ್ತಾಪ ಪಡುತ್ತಿದ್ದರು. 2 ವರ್ಷಗಳ ಯುಗಯುಗಗಳ ನಂತರ ಕಾವೇರಿ ಆಸ್ಪತ್ರೆಯಿಂದ ಬಿಡುಗಡೆ ಹೊಂದಿ ಮನೆಗೆ ಹೊರಟಿದ್ದಳು. ಆಗ ಅವಳಲ್ಲಿ ಮೂಡಿದ ಉತ್ಸಾಹ, ಸಂಭ್ರಮ ಯಾವ ನದಿಯ ಮಹಾಪೂರಕ್ಕೂ ಕಡಿಮೆಯದಾಗಿರಲಿಲ್ಲ. ಕಾವೇರಿಯಲ್ಲಿ ಗಳಿಗೆ ಗಳಿಗೆಗೂ ಏರುತ್ತಿದ್ದ ಉತ್ಸಾಹ ಕಂಡು ಸತೀಶ ಚಕಿತನಾಗಿದ್ದ. ಹಿಂದಿನ ಸೀಟಿನಲ್ಲಿ ಕುಳಿತಿದ್ದ ಕಾವೇರಿ ನೀಳವಾಗಿ ಉಸಿರೆಳೆದಂತಾಯಿತು. ಸತೀಶ ತನ್ನ ಯೋಚನೆಗಳನ್ನು ಕೊಡವಿ ಕನ್ನಡಿಯಲ್ಲಿ ನೋಡಿದ. ಕಾವೇರಿ ನಿದ್ದೆಯಿಂದ ಎಚ್ಚರಗೊಂಡು ಕಣ್ಣುಗಳನ್ನು ಅಗಲವಾಗಿ ತೆಗೆದು ಸುತ್ತಲೂ ನೋಡುತ್ತಿದ್ದಳು. ನಾನು ಎಲ್ಲಿದ್ದೇನೆ, ಎಲ್ಲಿಗೆ ಹೋಗುತ್ತಿದ್ದೇನೆ ಎಂದು ತಿಳಿದುಕೊಳ್ಳಲು ಅವಳಿಗೆ 2 ನಿಮಿಷ ಬೇಕಾಯಿತು. ಕಾರು ಮೈಸೂರನ್ನು ಪ್ರವೇಶಿಸಿತು. ಈಗ ಸತೀಶ ಕಾರಿನ ವೇಗವನ್ನು ಕಡಿಮೆ ಮಾಡಿದ್ದ. ಬೀದಿಯಲ್ಲಿ ಓಡಾಡುತ್ತಿದ್ದ ಜನರನ್ನು ಕೌತುಕದಿಂದ ನೋಡಿದಳು. ಸ್ವಚ್ಛಂದದಿಂದ ಓಡಾಡುತ್ತಿದ್ದ ಜನರನ್ನು ನೋಡಿ ಕಾವೇರಿಯ ಹೃದಯದಲ್ಲಿ ಅಸೂಯೆ ಹೊಗೆಯಾಡಿತು. ತಾನು 2 ವರ್ಷಗಳ ಕಾಲ ಸೆರೆಮನೆಯ ಕೈದಿಯಂತೆ ಜೀವನ ತಳ್ಳಿದಾಗ ಉಳಿದವರು ಮನಸ್ಸು ಬಂದ ಹಾಗೆ ಕಾಲ ಕಳೆದಿರುವರಲ್ಲವೇ? ಅವರು ಯಾರು ಮಾಡದ ತಪ್ಪನ್ನು ತಾನು ಮಾಡಿರುವಳೆ? ತಾನು ಎಂದಿಗ 4 ಜನರಂತೆ ಓಡಾಡಿಕೊಂಡಿರುವುದು? ತೃಪ್ತಿಯಿಂದ ಕಾವೇರಿಯ ತುಟಿ ಬಿರಿಯಿತು. ಆ ದಿನ ದೂರವೇನಿರಲಿಲ್ಲ. ಈಗವಳು ದುಸ್ವಪ್ನದಿಂದ ಸಂಪೂರ್ಣವಾಗಿ ಎಚ್ಚರಗೊಂಡು ನರಕವಾಸದಿಂದ ಸ್ವರ್ಗದೆಡೆಗೆ ಧಾವಿಸಿದ್ದಳು. ಚಂದ್ರಹಾಸದಲ್ಲಿ ಮಿಂಚುವ ಮಕ್ಕಳ ಮಂದಹಾಸ, ಸತೀಶನ ಪ್ರೇಮ, ಅತ್ತೆಯ ಅಕ್ಕರೆ ಇವುಗಳಲ್ಲಿ ಕಾವೇರಿ ಇನ್ನು ಮೇಲೆ ಯಾವ ಕೊರತೆಯನ್ನು ಕಾಣಲಾರಳು. ಪ್ರಸವ ವೇದನೆಯನ್ನು ಅನುಭವಿಸಿ ಮಗುವನ್ನು ಹೆತ್ತ ಬಾಣಂತಿ ಇವತ್ತಿಗೆ ನಾಳೆಗೆ ಗಳಿಗೆಗಳಿಗೆಗೂ ಚೇತರಿಸಿಕೊಂಡು ಮೊದಲಿನಂತಾಗುವಂತೆ ಕಾವೇರಿ ತನ್ನವರ ಮಧ್ಯದಲ್ಲಿ ಪ್ರೇಮ, ಮಮತೆ, ವಾತ್ಸಲ್ಯದ ನೆರಳಿನಲ್ಲಿ ಚಿಗುರಿ ನಳನಳಿಸುವ ದಿನ ದೂರವೇನಿರಲಿಲ್ಲ. ಅತ್ತೆ ಮಕ್ಕಳನ್ನು ಕಾಣಲು ಅವಳ ಎದೆ ಕಾತುರಗೊಂಡಿತು. ಕಾತುರ ಆತುರದಿಂದ ಅವಳೆದೆ ಜೋರಾಗಿ ಮಿಡಿಯುತ್ತಿತ್ತು. ಕಾವೇರಿ ಚಂದ್ರಹಾಸವನ್ನು ಕಾಣುವ ತವಕದಿಂದ ಕಾರಿನ ಬಾಗಿಲಿನ ಕಡೆ ಮತ್ತಷ್ಟು ಸರಿದುಕೊಂಡಳು. ಕಾವೇರಿ ಬಾಗಿಲಿನ ಕಡೆ ಸರಿದುದನ್ನು ಸತೀಶ ಗಮನಿಸಿದ. ಅವನು ತಟ್ಟನೆ ಕೊಂಚ ಬಿರುಸಾಗಿ, ಕಾವೇರಿ, ಬಾಗಿಲಿನ ಹತ್ತಿರ ಸರಿಯಬೇಡ, ಸೀಟಿನ ಮಧ್ಯದಲ್ಲಿ ಕುಳಿತುಕೋ ಎಂದ. ಕಾವೇರಿ ಪೆಚ್ಚಾಗಿ ಸರಿದಳು. ಚಂದ್ರಹಾಸವನ್ನು ಕಾವೇರಿ ದೂರದಿಂದಲೇ ಗುರುತಿಸಿದಳು. ಸಂಜೆಯ ಹೊಂಬೆಳಕಿನಲ್ಲಿ ಕಾವೇರಿಯ ಕನಸಿನ ಸೌಧ ತಲೆ ಎತ್ತಿ ಮೆರೆಯುತ್ತಿತ್ತು. ಆದರೆ ಕಾಂಪೌಂಡಿನ ಗೇಟುಗಳಿಗೆ ಹಬ್ಬಿಸಿದ್ದ ಬೋಗನ್ವಿಲ್ಲಾ ಬಳ್ಳಿಯಲ್ಲಿ, ಮನೆಯ ಮುಖಮಂಟಪವನ್ನು ತಬ್ಬಿ ನಿಂತಿದ್ದ ಜಾಜಿಲತೆಯಲ್ಲಿ ಒಡವೆಗಳನ್ನು ಕಳಚಿ ಹಾಕಿದ ಹೆಂಗಸಿನಂತೆ ಚಂದ್ರಹಾಸ ಕಾವೇರಿಯ ಕಣ್ಣಿಗೆ ಬೋಳಾಗಿ ಕಂಡಿತು. ಕಾರು ಮನೆಯ ಮುಂದೆ ಬಂದು ನಿಂತಿತು. ಆಳೊಬ್ಬ ಬಂದು ಗೇಟಿನ 2 ಬಾಗಿಲನ್ನು ದೊಡ್ಡದಾಗಿ ತೆರೆದ. ಕಾರು ಮುಖಮಂಟಪದಲ್ಲಿ ನಿಂತಾಗ ಕಾವೇರಿ ಅರಗಣ್ಣಿನಿಂದ ಸುತ್ತಲೂ ನೋಡಿದಳು. ಚಂದ್ರಹಾಸದ ಬೆಡಗು ಸೌಂದರ್ಯವನ್ನು ದ್ವಿಗುಣ ಮಾಡಿದ್ದ ಉದ್ಯಾನವನ ಏನಾಯಿತು? ಗುಲಾಬಿ, ಜಾಜಿ, ಸೇವಂತಿಗೆ, ಮಲ್ಲಿಗೆ, ಮೊಲ್ಲೆ ಎಲ್ಲವೂ ಮುಳ್ಳುಗಳಿಗೆ ದಾರಿ ಮಾಡಿಕೊಟ್ಟು ಮಾಯವಾಗಿದ್ದವು. ಕಾವೇರಿಯ ಹೃದಯ ಹಿಂಡಿದ ಹಾಗಾಯಿತು. ಆಕೆ ತನ್ನ ರಮನೆಯ ಸೌಂದರ್ಯ ಸೂರೆಯಾಗಿರುವುದನ್ನು ಹನಿಗಣ್ಣಾಗಿ ನೋಡುತ್ತಿರುವಾಗ ಪಕ್ಕದ ಮನೆಯ ಅರೆಮುಚ್ಚಿದ ಕಿಟಕಿಯ ಹಿಂದಿನಿಂದ ಮನೆಯಾಕೆ ತನ್ನನ್ನೇ ದಿಟ್ಟಿಸಿ ನೋಡುತ್ತಿರುವುದು ಕಾವೇರಿಯ ಕಣ್ಣಿಗೆ ಬಿತ್ತು. ಆಕೆ ಕಾವೇರಿಗೆ ಪರಿಚಿತಳೇ. ಅವಳನ್ನು ಮಾತನಾಡಿಸುವ ಸಲುವಾಗಿ ಕಾವೇರಿ ಮುಗುಳ್ಳಗೆ ಬೀರಿ ಕೈಯಲುಗಿಸಿದಳು. ಆದರೆ ಆಕೆ ಕಾವೇರಿಯ ಸ್ವಾಗತವನ್ನು ಹಿಂತಿರುಗಿಸದೆ ಅವಳ ಕಣ್ಣು ತಪ್ಪಿಸಿ ಕಿಟಕಿಯ ಹಿಂದೆ ಮರೆಯಾದಳು. ಸತೀಶ ಪಕ್ಕದ ಮನೆಯ ಆಕೆಯ ಇಣುಕು ನೋಟವನ್ನು ಗಮನಿಸಿರಲಿಲ್ಲ. ಅವನು ಕಾವೇರಿಯ ನಗೆ, ಕೈ ಅಲುಗಿಸುವಿಕೆಯನ್ನು ಮಾತ್ರ ಗಮನಿಸಿ ಬೆರಗಿನಿಂದ ಕಾವೇರಿಯ ಕಡೆ ನೋಡಿದ. ಪಕ್ಕದ ಮನೆಯಲ್ಲಿ ಯಾರಿದ್ದಾರೆ? ಮೊದಲಿನವರೇ ಇದ್ದಾರಾ ಅಥವಾ ಯಾರಾದರೂ ಹೊಸಬರು ಬಂದಿದ್ದಾರೋ? ಇಲ್ಲ, ಕಿಟಕಿಯಲ್ಲಿ ಶಾರದಮ್ಮನ ಮುಖ ಕಂಡಿತು. ಆಕೆಗ ನನ್ನ ಗುರುತು ಮರೆತು ಹೋಗಿರಬಹುದು. ನಾನು ಕೈ ಬೀಸಿದರೆ ಆಕೆ ಹಿಂದೆ ಮರೆಯಾಗಿಬಿಟ್ಟರು. ಕಾವೇರಿಗೆ ಅರ್ಥವಾಗದ ಶಾರದಮ್ಮನ ವರ್ತನೆ ಸತೀಶನಿಗೆ ಅರ್ಥವಾಗಿತ್ತು. ಅವನು ಕನಿಕರದಿಂದ, ನಿನ್ನ ಮರೆತು ಬಿಟ್ಟಿರಬಹುದು, ನಡಿ ಒಳಗೆ ಹೋಗೋಣ ಎಂದ. ಕಾವೇರಿ ತಾನು ಬಿಟ್ಟು ಹೋಗಿದ್ದ ಮನೆಯೊಳಗೆ ಕಾಲಿರಿಸಿದಳು. ಹೊಸಿಲನ್ನು ದಾಟಿ ಒಳಗೆ ಕಾಲಿಡುವಾಗ ಕಾವೇರಿಗೆ ಏನೋ ಒಂದು ಬಗೆಯ ಅಳುಕು. ಇದೇನು ಮನೆ ಇಷ್ಟೊಂದು ಮೌನವಾಗಿರಲು ಕಾರಣ? ಹಿಂದೆ ತಾನು 10 ನಿಮಿಷ ಹೊರಗೆ ಸುತ್ತಾಡಿಕೊಂಡು ಬಂದರೂ ಅತ್ತೆ ಮಕ್ಕಳು ಎದುರಿಗೆ ಬಂದು ಎಲ್ಲಿಗೆ ಹೋಗಿದ್ದೆ ಎಂದು ಕೇಳುತ್ತಿದ್ದರು. ಅರವಿಂದ, ಅಶೋಕ ಮನೆಯಲ್ಲಿದ್ದಾರೋ ಅಥವಾ ಹೊರಗೆ ಸುತ್ತಾಡಿಕೊಂಡು ಬರಲು ಹೋಗಿದ್ದಾರೋ? ಕಾವೇರಿಯ ಯೋಚನೆಯನ್ನು ಅರಿತವನಂತೆ ಸತೀಶ ಉತ್ತರಿಸಿದ. ನಾವು ಎಷ್ಟು ಹೊತ್ತಿಗೆ ಬರುತ್ತೇವೆಂಬುದು ಯಾರಿಗೂ ಗೊತ್ತಿರಲಿಲ್ಲ. ಸತೀಶನ ಧನಿ ಕೇಳಿ ಸುಂದರಮ್ಮ ಪಕ್ಕದ ಕೊಠಡಿಯಿಂದ ಹೊರಗೆ ಬಂದರು. ಸೊಸೆಯನ್ನು ನೋಡಿ ಅವರು ಪ್ರತಿಮೆಯಂತೆ ನಿಂತುಬಿಟ್ಟರು. ತನಗೆ ನೆನಪಿದ್ದುದಕ್ಕಿಂತಲೂ ಅತ್ತೆ ಹೆಚ್ಚು ಮುದುಕಿಯಾಗಿರುವಂತೆ ಕಾವೇರಿಗೆ ತೋರಿತು. ಈಗ ಆಕೆಯ ತಲೆಗೂದಲು ಸಂಪೂರ್ಣವಾಗಿ ಹಣ್ಣಾಗಿತು. ಮುಖದ ಮೇಲೆ ಚಿಂತೆಯ ಸುಕ್ಕುಗಳು ಅಧಿಕ ಸಂಖ್ಯೆಯಲ್ಲಿ ಮೂಡಿದ್ದವು. ಸಂಸಾರದ ಭಾರವನ್ನು ಹೊರಲಾರೆ ಎಂಬಂತೆ ಬೆನ್ನು ಕೊಂಚ ಬಾಗಿತು. ಸೊಸೆಯನ್ನು ಏನೆಂದು ಮಾತನಾಡಿಸುವುದೆಂದು ಸುಂದರಮ್ಮನಿಗೆ ತೋರಲಿಲ್ಲ. ಆಕೆ ಆಸ್ಪತ್ರೆಯಲ್ಲಿದ್ದಾಗ ಸುಂದರಮ್ಮ ಒಂದು ಬಾರಿಯೂ ಸೊಸೆಯನ್ನು ನೋಡಲು ಹೋಗಿರಲಿಲ್ಲ. ಕಾವೇರಿಯನ್ನು ನೋಡಬಾರದೆಂಬ ನಿಯಮವೇನೂ ಆಕೆಗೆ ಇರದಿದ್ದರೂ ಮನೆ ಬಿಟ್ಟು ಹೋಗುವುದು ಅಷ್ಟು ಸುಲಭವಾಗಿರಲಿಲ್ಲ. ಹೀಗಾಗಿ ಸತೀಶ ತರುತ್ತಿದ್ದ ಸುದ್ದಿಗಳಿಂದ ಆಕೆ ತೃಪ್ತರಾಗುತ್ತಿದ್ದರು. ಅತ್ತೆ ಸೊಸೆ ಒಬ್ಬರನ್ನೊಬ್ಬರು ನೋಡುತ್ತಾ ನಿಂತರು.